Tungabhadra ಜಲಾಶಯದ 19ನೇ ಕ್ರಸ್ಟ್‌ಗೇಟ್ ಕೊಚ್ಚಿ ಹೋಗಿದೆ. ಹೊಸ ಗೇಟ್ ಅಳವಡಿಸುವ ಸಲುವಾಗಿ ಈಗ ಜಲಾಶಯದ ಅರ್ಧದಷ್ಟು ನೀರನ್ನು ಖಾಲಿ ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಇದರಿಂದಾಗಿ ಕರ್ನಾಟಕದಲ್ಲಿ ಸುಮಾರು 9 ಲಕ್ಷ ಹಾಗೂ ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳಲ್ಲಿ ಸುಮಾರು 3 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾಕಿರುವ ರೈತರು ಬೆಳೆ ಹಾನಿ ಎದುರಿಸುವ ಭೀತಿಯಲ್ಲಿದ್ದಾರೆ. ಅತ್ತ ಜಲಾಶಯದ ನೀರು ಹೊರಹೋಗುತ್ತಿದ್ದಂತೆ ಇತ್ತ ಹಿನ್ನೀರು ಪ್ರದೇಶದಲ್ಲಿನ ನೀರು ಹಿಂದೆ ಸರಿಯಲಾರಂಭಿಸಿದೆ. ಅಪಾರ ಪ್ರಮಾಣದ ನೀರು ಆವರಿಸಿದ ಹೊಲಗದ್ದೆಗಳಲ್ಲಿ ಇದೀಗ ನೀರು ತೆರವುಗೊಂಡಿದೆ. ಏತ ನೀರಾವರಿ ಯೋಜನೆ ಕಾಲುವೆಗಳಲ್ಲಿ ನೀರೆತ್ತುವ ಕಾರ್ಯಾಗಾರಕ್ಕೆ ಪೂರೈಕೆಯಾಗುತ್ತಿದ್ದ ನೀರು ಕೊಂಚ ಮಟ್ಟಿಗೆ ತಗ್ಗಿದೆ. ಕಳೆದ ಸಾಲಿನಲ್ಲಿ ಬರದಿಂದಾಗಿ ಬೆಳೆ ನಷ್ಟ ಅನುಭವಿಸಿದ ರೈತರು ಈ ವರ್ಷ ತುಂಗಭದ್ರಾ ಭರ್ತಿಯಾಗಿದ್ದ ಹಿನ್ನೆಲೆಯಲ್ಲಿ ಒಂದಷ್ಟು ಉತ್ತಮ ಬೆಳೆಯ ನಿರೀಕ್ಷೆ ಹೊಂದಿದ್ರು. ಜಲಾಶಯದ ಶೇಕಡ 50ರಷ್ಟು ನೀರು ಖಾಲಿಯಾಗುವ ಹಿನ್ನೆಲೆಯಲ್ಲಿ ಹಿನ್ನೀರಿನ ಪ್ರದೇಶಗಳು ಇದೀಗ ಕಣ್ಣೀರಿಡುವಂತಾಗಿದೆ. ಈ ಕುರಿತು ಸ್ಥಳೀಯ ರೈತರು eedina.com ಜೊತೆ ಮಾತನಾಡಿದ್ದು, ಬೆಳೆ ಹಾನಿಯಿಂದಾಗಿ ಉಂಟಾಗುವ ನಷ್ಟಕ್ಕೆ ಸರ್ಕಾರ ತಮಗೆ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಭತ್ತ ನಾಟಿ ಮಾಡಿ ಈಗಾಗಲೇ 25 ದಿನ ಆಯ್ತು. ಇನ್ನೇನು ಭತ್ತ ಕೈ ಸೇರುತ್ತೋ ಅನ್ನೋ ಆಶೆ ಭಾವನೆಯಲ್ಲಿದ್ದೀವಿ. ಇದೇನೋ ಡ್ಯಾಮಿನಲ್ಲಿ ಇಂಥ ದುರಂತ ಆಯ್ತು ಅಂತ ನಮಗೆ ಕೇಳೋಕ್ಕೂ ನೋಡೋಕ್ಕೂ ಭಾಳ ಅಸಹ್ಯ ಅನ್ಸಕತ್ತೈತಿ. ಈಗ ಭತ್ತ ಕೈ ಸೇರುತ್ತೋ ಅನ್ನೋ ಭರವಸೆ ನಮಗಿಲ್ಲ. ಈಗ ಸರ್ಕಾರ ಕಣ್ಣು ಮುಚ್ಚಿ ಕುಂತ್ಕೊಂಬಿಟ್ಟೈತೆ. ಇಲ್ಲ ಅಧಿಕಾರಿಗಳು ನಮ್ಮ ರೈತರ ಜೊತೆ ಚೆಲ್ಲಾಟ ಆಡೋಕೆ ಹಚ್ಚಿಬಿಟ್ಟಾರೆ. ನಮ್ಮ ಕಷ್ಟಪಟ್ಟು ಒಂದು 30-40 ಸಾವಿರ ರೂಪಾಯಿ ಖರ್ಚು ಮಾಡಿ ಭತ್ತ ನಾಟಿ ಮಾಡೀವಿ, ಬೆಳೆ ಬರ್ತೋ ಇಲ್ಲ ಎಂಬ ಭಯ ನಮಗೆ ಐತೆ. ಇನ್ನು ಅಧಿಕಾರಿಗಳು ನಮ್ಮ ಜೊತೆ ಚೆಲ್ಲಾಟ ಆಡೋಕೆ ಹಚ್ಚಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಚೆಲ್ಲಾಟ ಆಡೋಕೆ ಹಚ್ಚಾನ. ಇಡೀ ರಾಜ್ಯನ ನಮ್ಮ ಸರ್ಕಾರ ರೈತರ ಬಗ್ಗೆ ಗಮನ ಇಲ್ಲ.
2-3 ವರ್ಷ ಆಯ್ತು ಇಲ್ಲಿಗೆ. ಅದು ಒಂದು ಗೇಟ್ ಕಂಪ್ಲೇಂಟ್ ಐತೆ ಅಂತಂದು 3 ವರ್ಷ ಆಯ್ತು ಇಲ್ಲಿಗೆ. ಎಲ್ಲ ರೈತರಿಗೂ ಗೊತ್ತು, ಅಧಿಕಾರಿಗಳಿಗೂ ಗೊತ್ತು, ಅಲ್ಲಿದ್ದಂಥ ಡಿಪಾರ್ಟ್ಮೆಂಟ್ ನೀರಾವರಿ ಡಿಪಾರ್ಟ್ಮೆಂಟ್ನವರಿಗೂ ಗೊತ್ತು, ಎಲ್ಲರಿಗೂ ಗೊತ್ತಿದೆ, ಶಾಸಕರಿಗೂ ಗೊತ್ತಿದೆ, ಮಾಜಿ ಶಾಸಕರಿಗೂ ಗೊತ್ತಿದೆ, ಹಾಲಿ ಶಾಸಕರು ಎಲ್ಲರಿಗೂ ಗೊತ್ತಿದೆ. ಅದನ್ನು ಇಲ್ಲಿವರೆಗೆ ಯಾರು ಕೈಗೆತ್ಕೊಂಡಿಲ್ಲ. ಅವ್ರು ಏನು ಮಾಡಕತ್ತಾರಂದ್ರೆ ನಮ್ಮ ಪಕ್ಷ ನಿಮ್ಮ ಪಕ್ಷ, ನಿಮ್ಮದು ನಮ್ಮದು, ಇದರಲ್ಲೇ ಹೊಂಟಿದ್ದಾರೆ ಹೊರತು ಇದು ರೈತರ ಸಮಸ್ಯೆ ಏನು, ಅದು ಗೇಟ್ ಏನಾಗಿದೆ, ಆ ಡ್ಯಾಮಿನ ಪರಿಸ್ಥಿತಿ ಏನು, ಅವ್ರು ಏನು ಮಾಡಬೇಕು, ಮುಂಜಾಗ್ರತೆ ಏನು ತಗೋಬೇಕು ಅಂಬೋದು ಯಾರಲ್ಲೂ ಇಲ್ಲ.
35 ಕ್ಯೂಸೆಕ್ಸ್ ನೀರು ಬರೀ ಹೊರಗೆ ಬಿಟ್ಟರೆ ಒಳಗೆ ಬಿಟ್ಟರೆ ಉಪಯೋಗ ಇಲ್ದಂಗೆ ಆಕತೆ. ಮುಂದಿನ ರೈತರಿಗೆ ಭಾಳ ತೊಂದರೆ ಆಗ್ಬೋದು. ಬಳ್ಳಾರಿ ಮತ್ತು ಇವು ರಾಯಚೂರು ರೈತರಿಗೆ ಭಾಳ ತೊಂದರೆ ಆಗ್ಬೋದು. ಇಲ್ಲಿ ನಮ್ಮ ಹೊಸಪೇಟೆ ತಾಲೂಕು, ಅಂಚೆಗುಡಿ, ಬಳ್ಳಾರಿ ಜಿಲ್ಲಾ ರೈತರಿಗೆ ಭಾಳ ತೊಂದರೆ ಆಗ್ಬೋದು. ಆದಷ್ಟು ಬೇಗ ಜಲ್ದಿ ರಿಪೇರಿ ಮಾಡಿ. ಆಮೇಲೆ ಇದೇ ರೀತಿ ನೀವು ಅದು ರಿಪೇರಿ ಮಾಡೋಕೆ ಚೈನ್ ಕಟ್ಟಾಗಿರೋದು 4-5 ದಿನ ತಗೊಂಡ್ರೆ ಮುಂದೆ ನಮಗೆ ನೀರಿನ ತೊಂದರೆನೂ ಆದ್ರೆ ಆಗ್ಬೋದು. ಆಮೇಲೆ ಈಗ ಮಳೆಗಾಲನೂ ಕಡಿಮೆ ಆಕ್ಯಂತ ಹೋಗ್ತಾ ಇದೆ. ಅದಕ್ಕಾಗಿ ಆದಷ್ಟು ಬೇಗನೆ ಎಲ್ಲ ತಂತ್ರಜ್ಞರು ಕಲಿತು ಆದಷ್ಟು ಬೇಗನೆ ಅದನ್ನು ರಿಪೇರಿ ಮಾಡಿಸಿ ಮುಂದಿನ ರೈತರಿಗೆ ಅನುಕೂಲ ಆಗಂಗೆ ಮಾಡಬೇಕು.
ಒಂದು ಕುಡಿಯೋ ನೀರು ಕೂಡ ಇಲ್ದಂಗೆ ಇವ್ರು ಹಾಳು ಮಾಡ್ತಾರಂದ್ರೆ ಯಾರು ರಾಜಕಾರಣಿಗಳು ನಮ್ಮನ್ನು ಒಳ್ಳೇದು ಮಾಡ್ತಾರಂತ ನಂಬಕ್ಕೆ? ಯಾರು ರಾಜಕಾರಣಿಗಳು ಒಳ್ಳೇನ? ಯಾವನ ಎಮ್ಮೆ ಯಾವನ ಗೆಚ್ಚಿದ್ರೆ ಯಾವನ ಒಳ್ಳೇದು ಮಾಡ್ತಾನೆ? ಹೌದಲ್ರಿ? ರೈತರಿಗೆ ರೈತರು ಬೆನ್ನೆಲುಬು ಅಂತಾರೆ, ಪಕ್ಕೆಲುಬು ಮುರಿತಾರೆ.
ಏನು ಬೇಡ ಸರ್, ಕ್ರೇನ್ ಇಟ್ಟು ಉಸಿನ ಚೀಲ ಹಾಕಿ ಅದನ್ನ ಬಂದೋಬಸ್ತ್ ಮಾಡಿಬಿಟ್ಟು ಆಮೇಲೆ ಚೈನ್ ಲಿಂಕ್ ಮಾಡಿ ಕೊಟ್ಟರೆ ನೀರು ಬಂದಾಗ್ತೈತೆ, ಮುಂದಿನ ಬೆಳೆಗೆ ಸಿಗ್ತೈತೆ. ಇಲ್ಲ ಅಂದರೆ ಈಗ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ, ಆಮೇಲೆ ತೆಲಂಗಾಣ, ಆಮೇಲೆ ಈ ಆಂಧ್ರ ಗೌರ್ಮೆಂಟು, ಆಮೇಲೆ ನಮ್ಮ ಬಳ್ಳಾರಿ ಜಿಲ್ಲಾ, ವಿಜಯನಗರ ಜಿಲ್ಲಾ, koppal ಜಿಲ್ಲಾ, ರಾಯಚೂರು ಜಿಲ್ಲಾ, ಇವೆಲ್ಲ ಬರಗಾಲ ಪ್ರದೇಶ ಅಂತ ಘೋಷಣೆ ಮಾಡೋಕ್ಕಾಗ್ತೈತೆ. ಸರ್ಕಾರದವ್ರದ್ದು ಏನು ತಪ್ಪಿಲ್ಲ. TB board ಏನಿದೆ ಹಾಳಾಗಿ ಹೋದರೆ ನಾವು ರೈತರು ಸುಖವಾಗಿರ್ತೀವಿ. ಅಲ್ಲೇನಿಲ್ಲ, ನಮ್ಮ ಅಧಿಕಾರಿಗಳು ಕರ್ನಾಟಕದವ್ರು ಯಾರೂ ಇಲ್ಲ, ಸರ್ವೇ ಸಾಮಾನ್ಯವಾಗಿ ಇರ್ತಕ್ಕಂಥ ಎಲ್ಲ TB ಬೋರ್ಡ್ನರೇ. ಅವ್ರು ಹೇಳಿದಾಗ ಎತ್ತಬೇಕು, ಅವ್ರು ಹೇಳಿದಾಗ ಇಳಿಸ್ಬೇಕು.
ಬೆಳೆ ಬರುತ್ತೋ ಬರಲ್ಲ ಅಂತ ಭಯದಾಗ ನಾವು ಇದ್ರಪ್ಪ ಅಂದ್ರೆ ಇಂಥದ್ರಲ್ಲಿ ಈ ಗೇಟಿಂದ ಒಂದು ಸಮಸ್ಯೆ ಮಾಡ್ಯಾರ. ಈ ಗೇಟು ಮುಂಚಿತವಾಗಿ ಸಮಸ್ಯೆ ಐತಿ ಅಂತ ನಾವು ಹೇಳಿದ್ರು ರೈತರು ಯಾವ ರೀತಿ ಸಮಸ್ಯೆ ಇಲ್ಲ ಅಂತ ತೋರಿಸ್ಯಾರ. ಇವತ್ತು ನೋಡಿದ್ರೆ ಈ ರೀತಿ ಐತಿ. ಇನ್ನು ನಾವು ಎಣ್ಣೆ ಕುಡಿಯೋದು ಒಂದು ಬಾಕಿ ಐತಿ. ಈಗ ಅದು ಒಂದು ಸರ್ಕಾರ ಮಾಡಿಬಿಟ್ರೆ ಕೊಟ್ಟುಬಿಟ್ರೆ ನಾವು ಎಣ್ಣೆ ಕುಡಿದು ಬಿಡ್ತೀವಿ. ಯಾಕಂದ್ರೆ ಈ ಸರ್ಕಾರ ನಂಬಿಕೆ ನಮಗಿಲ್ಲ, ಈ ರೈತರ ಮೇಲೆ ನಂಬಿಕೆ ಇಲ್ಲ. ಈ ಆತ ನಾವು ಅಧಿಕಾರಿ ಎಲ್ಲ ನಮ್ಮನ್ನ ದಿವಾಳಿ ಎಬ್ಬಿಸಿಬಿಟ್ಟಾರ, ಮಂತ್ರಿಗಳು ದಿವಾಳಿ ಎಬ್ಬಿಸಿಬಿಟ್ಟಾರ. ಇನ್ಮೇಲೆ ವಿಷ ಕುಡಿಯೋದು ಅಂತ ನಮ್ಮ ಬಾಕಿ. ಇನ್ನು ನಾವು ಏನು ಮಾಡ್ಕೊಂಬೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ರೈತರು. ಹಿಂದೆ ಒಂದು ವರ್ಷ ಬರಗಾಲ ಇತ್ತು. ನಮ್ಮ ಪುಣ್ಯ ಸರಿಯಾಗಿ ಮಳೆ ಚೆನ್ನಾಗಿ ಡ್ಯಾಮ್ ತುಂಬ್ತಾ ಬಂತು. ಇನ್ನೇನು ಬೆಳೆ ಕೈ ಸೇರುತ್ತೆ ಅನ್ನೋದ್ರಲ್ಲಿ ಈ ಸರ್ಕಾರ ವೈಫಲ್ಯದಿಂದ, ಅಧಿಕಾರಿ ವೈಫಲ್ಯದಿಂದ, ನಮ್ಮ ಉಸ್ತುವಾರಿ ಮಂತ್ರಿ ವೈಫಲ್ಯದಿಂದ ಈ ಡ್ಯಾಮು ಗೇಟ್ ದುರಸ್ತಿ ಕಾರಣ ಆಯಿತು. ಇನ್ನು ಬರಗಾಲ ಮುಗಿತು ಅನ್ನೋದ್ರಲ್ಲಿ ಮತ್ತೆ ಬರಗಾಲ ಸ್ಟಾರ್ಟ್ ಆಗ್ತಾನೆ ಅನ್ನೋ ಭಯ ನಮಗೆ ಭಯ ಬಂದ್ಬಿಟ್ಟೈತೆ.
ವರ್ಷ ಹೋಗುತ್ತೋ 2 ವರ್ಷ ಹೋಗುತ್ತೋ ಗೊತ್ತಿಲ್ಲ, ಏನು 6 ತಿಂಗಳು ಹೋಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಅವರು ಕೊಡೋದೆಷ್ಟು? 10-20 ಸಾವಿರ, 10,000, 12,000, 15,000 ಕೊಡ್ಬೋದು. ನಾವು 50,000 ಖರ್ಚು ಮಾಡಿದ್ದೀವಿ. ಇನ್ನು ಉಳಿದಂಥ ಹಣ ನಾವು ಎಲ್ಲಿಂದ ಇದು ಮಾಡಬೇಕು? ನಮಗೆ ಸಾಲಕ್ಕೆ ಗುರಿ ಆಗುತ್ತಾ? ನಾವು ಏನಂತ ಮಾಡ್ಬೇಕು? ಒಕ್ಕಲ್ತನ ಹೆಂಗಂತ ಮಾಡ್ಬೇಕು ನಾವು? ಈಗಾದರೆ ನಾಳೆ ಹುಟ್ಟು ಮಕ್ಕಳು ಕೂಡ ಒಕ್ಕಲ್ತನ ಮಾಡೋಕೆ ಹಿಂದೆ ಮುಂದೆ ನೋಡ್ಬೇಕಾಗುತ್ತೆ. ನಾವು ನಮ್ಮ ಮಕ್ಕಳಿಗೆ ಒಕ್ಕಲ್ತನ ಕಲ್ಸಂಗಿಲ್ಲ ನಾವು ಮುಂದೆ.
ನಮ್ಮ ರಾಯ ಬಸವ ವಿಜಯನಗರ ಸಾಮ್ರಾಜ್ಯ ಕೆನಾಲ್ ಇದ್ದಾವೆ. ಇವತ್ತೇನು ಅವ್ರು ಮಾಡಿದ್ದಲ್ಲ, ನಮ್ಮದು ಹಿಂದೆ ವಿಜಯನಗರದ ಅರಸರ ಕಾಲದಲ್ಲಿ ಇರ್ತಕ್ಕಂಥ ಕೆನಾಲ್ಗಳು. ಯಾವಕ್ಕೂ ನೀರು ಬಿಡೋಕ್ಕೇ 180 ಕ್ಯೂಸೆಕ್ಸ್ ತಗ, 120 ತಗ, ಥೈಲ್ಯಾಂಡಿಗೆ ಯಾವ ಮುಟ್ಟಬೇಕು, ನಾವು ಯಾವ ಮಾಡ್ತೀವಿ. ಇನ್ನು ನಾವು ಹತ್ರದ ಡ್ಯಾಮ್ ಇದ್ರೆ ಸಹಿತ ಬರಗಾಲ ಪ್ರವೇಶದಾಗ ಅದೀವಿ.
ರೈತರು ಕರೆದು ಇಲ್ಲಿ ನಮ್ಮ ಡ್ಯಾಮಿನಲ್ಲಿ ಅಲ್ಲಿ ಎಲ್ಲರನ್ನು ಕರೆದು ರೈತರನ್ನ ಕರೆದು ಮೀಟಿಂಗ್ ಮಾಡಿದ್ರೆ ಎಷ್ಟು ನಾವು ತಿಳುವಳಿಕೆ ಇದ್ದದ್ದು ಹೇಳ್ತಿದ್ವಿ. ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಏನಾಗುತ್ತೆ ಅಂಬುದು ನಮ್ಗೆ ಏನು ಗೊತ್ತಿರುತ್ತೋ, ಅವ್ರಿಗೆ ಏನು ಗೊತ್ತಿರುತ್ತ. ಹಂಗಾಗಿ ಇದು ಎಲ್ಲ ವಿಫಲವಾಗಿದ್ಬಿಡೈತೆ ಅಂತ ನನ್ನ ಅಭಿಪ್ರಾಯ.
ಹೋದ ವರ್ಷ ನಮಗೆ ಒಂದೇ ಬೆಳೆ ಆಗಿತ್ತು. ನಮ್ಮ ದುರ್ದೈವಕ್ಕೆ ನೀರು ಒಂದೇ ಬೆಳೆ, ನೀರು ಮಳೆ ಆಗದ ಕಾರಣದಿಂದ ಒಂದೇ ಬೆಳೆ ಆಗಿತ್ತು. ಈ ವರ್ಷ ನಮ್ಮ ರೈತರು ಪುಣ್ಯದಿಂದ ಎರಡು ಬೆಳೆಗೆ ನೀರಾಗುವಷ್ಟು ಸಾಮರ್ಥ್ಯ ಆಗಿತ್ತು. ಈ ವರ್ಷ ಅದೇನಾಯಿತು, ಗೇಟ್ ಒಂದು ಇದಾಗಿ ನಮಗೆ ನಿರ್ಲಕ್ಷ್ಯ ಆಯ್ತು ಈಗ.
ಮತ್ತು ತಾವು ರೈತರಿಗೆ ಮುಂದೆ ಬೆಳೆ ಬೆಳೆಯೋಕ್ಕೂ ತೊಂದರೆ ಆಗಬಾರ್ದು. ಆ ರೀತಿ ನೀರನ್ನ ಹೆಂಗಾರ ಮಾಡಿ ಸಂರಕ್ಷಣೆ ಮಾಡಿ ಮುಂದಿನ ಬೆಳೆಗಳಿಗೆ ರೈತರಿಗೆ ನೀರು ಕೊಡೋ ವ್ಯವಸ್ಥೆ ಮಾಡಿರಿ. ಆದಷ್ಟು ಶೀಘ್ರಗತಿಯಲ್ಲಿ ಅದು ತೂಬನ್ನ ರಿಪೇರಿ ಮಾಡಿಸಿ. ಇದೇ ರೀತಿ ನೀವು ದಿನ ಡೈಲಿ ಡೈಲಿ
35.
35 ಕ್ಯೂಸೆಕ್ಸ್ ನೀರು ಹೋದರೆ ಅದನ್ನು ರಿಪೇರಿ ಮಾಡೋಕೆ 4-5 ದಿನ ತಗೊಂಡು ಹೋದರೆ 150-200 ಕ್ಯೂಸೆಕ್ಸ್ ನೀರು ಹೊರಗೆ ಹೋಗ್ತತೆ. ಇದೆಲ್ಲ ಭಾಳ ರೈತರಿಗೆ ಮುಂದೆ ಭಾಳ ತೊಂದರೆ ಆದರೂ ಆಗ್ಬೋದು. ದಯವಿಟ್ಟು ಎಲ್ಲ ಇಂಜಿನಿಯರ್ಸು, ಎಲ್ಲ ದೊಡ್ಡ ರಾಜಕೀಯ ಮಂದಿ ಎಲ್ಲರೂ ಕಲ್ತ್ಕೊಂಡು ಈ ಮುಂದಿನ ರೈತರಿಗೆ ತೊಂದರೆ ಆಗಬಾರ್ದು. ಮುಂದೆ ಈಗ ಕುರುಗೋಡು, ಬಾದ್ನಟ್ಟಿ, ವದ್ದಟ್ಟಿ ಅವೆಲ್ಲ ರೈತರು ಮೆಣಸಿನ್ಕಾಯಿ ಬೆಳೀತಾ ಇದ್ದಾರೆ. ಈ ಮೆಣಸಿನ್ಕಾಯಿ ಸಸಿ ಹಚ್ಚೋ ಟೈಮ್ನಾಗ ಇದೇ ಥರ ಆಗಿಬಿಟ್ರೆ ಭಾಳ ತೊಂದರೆ ಆಗ್ತತೆ. ಇಲ್ಲಿ ನಮಗೆ ಕಬ್ಬಿನ ನಮ್ಮ ಬಸವಣ್ಣ ಕಾಲುವೆ, ರಾಯಗಲ್ಲುವೆ ಇರೋದ್ರ ಸ್ವಲ್ಪ ಆದರೂ ನೀರು ಬರ್ತತೆ, ನಾವೆಲ್ಲ ಸುಧಾರಿಸ್ತೀವಿ ಇಲ್ಲಿ ಹೊಸಪೇಟೆ ತಾಲೂಕು ಕಮಲಾಪುರ. ಆದ್ರೂ ಮುಂದೆ ನೀರು ಇದೇ ರೀತಿ ಹೋದರೆ ಎಲ್ಲ ರೈತರಿಗೆ ತೊಂದರೆ ಆದರೂ ಆಗ್ಬೋದು. ದಯವಿಟ್ಟು ಆದಷ್ಟು ಬೇಗ ಎಲ್ಲ ಇಂಜಿನಿಯರ್ಸು ಎಲ್ಲ ಅದಕ್ಕೇನು ಇದು ಬೇಕು ಎಲ್ಲರೂ ತಂತ್ರಜ್ಞರು ಕಲ್ತ್ಕೊಂಡು ಆ 19ನೇ ಗೇಟನ್ನ ಬಂದು ಆದಷ್ಟು ಬೇಗ ಜಲ್ದಿ ಬಂದ್ ಮಾಡಿಸಿ ಈ ನೀರು ಪೋಲಾಗಿ ಹೋಗೋದನ್ನ ಉಳಿತಾಯ ಮಾಡಿ ಮುಂದಿನ ರೈತರಿಗೆ ಅನುಕೂಲ ಆಗಂಗೆ ಮಾಡಿಕೊಟ್ರೆ ಭಾಳ ಒಳ್ಳೇದು ಅಂತೇಳಿ ನನ್ನ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.